ಬಂದಾದ ಮೇಲೆ ಈಗ ಎಕ್ಸಿಸ್ಟಿಂಗಲ್ಲಿ ಇರ್ತಕ್ಕಂಥ ಕೆಲವು ನೆಟ್ಫ್ಲಿಕ್ಸ್ಗಳು, ಅಮೆಝಾನ್, ಇನ್ನು ಮಿಕ್ಕಿದ ಕೆಲವೆಲ್ಲ ಇದಾವೆ. ಪಾಪ ಎಲ್ಲರದ್ದು ಹೆಸರು ಹೇಳಿ ನಾವು ತೇಜೋವಧೆ ಮಾಡೋದು ಸರಿ ಇರಲ್ಲ. ಅವರು ಪ್ರಚುರಪಡಿಸ್ತಕ್ಕಂಥದ್ದು, ಅವರು ಪ್ರಸಾರ ಪಡಿಸ್ತಕ್ಕಂತಹ ಚಿತ್ರಗಳ ಗಳಿಕೆಯ ಮಟ್ಟ ಏನು ಅಂತಕ್ಕಂಥದ್ದು ನಿರ್ಮಾಪಕರುಗಳಿಗೆ ಸರಿಯಾಗಿ ರೀಚ್ ಆಗ್ತಾ ಇಲ್ಲ. ಎಷ್ಟು ಸಂಪಾದನೆ ಆಗುತ್ತೆ, ಎಷ್ಟು ರೀಚ್ ಆಗುತ್ತೆ, ಎಷ್ಟು ಸೆಕೆಂಡು, ಎಷ್ಟು ಗಂಟೆ, ಎಷ್ಟು ಗಳಿಗೆ, ಏನು ರೆವಿನ್ಯೂ ಬಂತು ಅಂತಕ್ಕಂಥದ್ದು ಕರೆಕ್ಟಾಗಿ ಅರ್ಥವಾಗ್ತಾ ಇಲ್ಲ. ಅದರಿಂದ ಏನಾಗ್ತದೆ, ನಿರ್ಮಾಪಕರಿಗೆ ಲಾಸ್ ಆಗ್ತಾ ಇದೆ. ಇದು ಸರ್ಕಾರದ ಅಂಡರಲ್ಲಿ ಇತ್ತು ಅಂದರೆ ಡ್ಯಾಶ್ ಬೋರ್ಡನ್ನು ನೇರವಾಗಿ ನಿರ್ಮಾಪಕರಿಗೆ, ಸಂಬಂಧಪಟ್ಟಂತಹ ನಿರ್ಮಾಪಕರು ಯಾರಿದ್ದಾರೆ ಅವ್ರಿಗೇನೆ ಅವರ ಚಿತ್ರ ಪ್ರದರ್ಶನ ಆಗೋ ಸಂದರ್ಭದಲ್ಲಿ ಎಲ್ಲೇ ಕೂತ್ಕೊಂಡು ಯಾರೇ ನೋಡಿದ್ರು ಕೂಡ ಅವ್ರ ಪರ್ಸೆಂಟೇಜ್ ಏನು ಬರುತ್ತೋ ಅದು ಡೈರೆಕ್ಟಾಗಿ ನಿರ್ಮಾಪಕರಿಗೆ ಡ್ಯಾಶ್ ಬೋರ್ಡ್ಗೆ ಅವ್ರ ಅಕೌಂಟ್ಗೆ ರಿಫ್ಲೆಕ್ಟ್ ಆಗುವಂಥ ತಂತ್ರಜ್ಞಾನದ ಮೂಲಕ ಮಾಡ್ತಾ ಇರ್ತಕ್ಕಂಥ ಒಂದು OTT madam. OTT ಅಂದರೆ ನಾರ್ಮಲ್ OTT ಅಲ್ಲ. ಆಮೇಲೆ ಅದರಿಂದ ಯಾರೇ ಈಗ ನಾವು ಚಿತ್ರ ನಮ್ಮ ಅಕಾಡೆಮಿಯಿಂದ ನಾವು OTT ಮಾಡಿ ಸಲಹೆ ಕೊಟ್ಟು ಮಾಡಿಸಿರೋದನ್ನ ಯಾರು ಕೂಡ ಫೈರಸಿ ಮಾಡದೇ ಇರೋ ಹಾಗೆ, ಯಾಕಂದರೆ ಫೈರಸಿ ಹಾವಳಿ ನಿಮಗೆ ಗೊತ್ತಿರಬೇಕು, ಟೆಲಿಗ್ರಾಮ್ದಲ್ಲಿ ಒಂದು ನೂರಾರು ಸರಿ ಮಾತಾಡಿದ್ದೀವಿ. ಸೊ ಅದನ್ನ ಟೆಲಿಗ್ರಾಮನ್ನು ಒಂದು ಆ್ಯಪಲ್ಲಿ ಬಂದ ತಕ್ಷಣ 150 ಇದರಲ್ಲಿ ಡೌನ್ಲೋಡ್ ಆಗುತ್ತೆ, ಫ್ರೀ ಆಫ್ ಕಾಸ್ಟಲ್ಲಿ ಎಲ್ಲರೂ ನೋಡ್ಕೊಂಡು ಕೂತ್ಕೊಂತಾರೆ. ಆದರೆ ಈಗ ನಾವು ಕೊಡ್ತಾ ಇರ್ತಕ್ಕಂಥ ತಂತ್ರಜ್ಞಾನದಲ್ಲಿ ಯಾವುದೇ ಕಾರಣಕ್ಕೂ ಫೈರಸಿ ಆಗೋದಕ್ಕೆ ಅವಕಾಶ ಇಲ್ಲ. ಅಕಸ್ಮಾತ್ ಫೈರಸಿ ಆಗಿದ್ದೇನಾರ ಮಾಡಿದ್ದು ಗೊತ್ತಾದರೆ ಅವ್ರು ಇಂಥ ಜಾಗದಲ್ಲಿ ಆಯಿತು ಅಂತಕ್ಕಂಥದ್ದು ನಮ್ಮ ತಂತ್ರಜ್ಞಾನದಲ್ಲಿ ಗೊತ್ತಾಗುತ್ತೆ.
ಅವ್ರು ಕೇಳಿರೋದೇನಪ್ಪ, ಕೇಳಿರೋದೇ ಉತ್ತರ ಕೊಡೋದೇನು?
ಸೊ ಹೀಗಾಗಿ ನಿರ್ಮಾಪಕರಿಗೆ ಪ್ಲಸ್ ಆಗೋದ್ರಿಂದ ಆ ಒಂದು ಇದನ್ನ ನಾವು OTT ಮೊರೆನ ನಾವು ಅಕಾಡೆಮಿಗೆ ಹೋಗಿದ್ದೀವಿ. ಅಕಾಡೆಮಿಯವರು ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ, ಸರ್ಕಾರನೂ ಕೊಟ್ಟಾಗಿದೆ ಅಂದಮೇಲೆ ರೀತಿ ನೀತಿ ನಿಯಮಗಳನ್ನು ಈಗ ರೆಡಿ ಮಾಡ್ತೀವಿ ಮೇಡಮ್.
ಸರ್, ಇನ್ನೊಂದು ಮುಖ್ಯ ಕೇಳಬೇಕು ಸರ್, ಈ ಸರಿ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ದೊಡ್ಡ ಮಟ್ಟದ ಸುದ್ದಿ ಆಗಿದ್ದು kannada ಇಂಡಸ್ಟ್ರಿ ಹೀರೋಗಳನ್ನ, ನಿರ್ದೇಶಕರ, ನಿರ್ಮಾಪಕಗಳನ್ನ ಜಾಸ್ತಿ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿದ್ದಾರೆ ಫಿಲ್ಮ್ ಫೆಸ್ಟಿವಲ್ ಅಂತ. ಸುಮಾರು ಜನ ಪಾಸ್ ಹೋಗಿಲ್ಲ ಅಂತ ನಿಮ್ದು ಏನೋ ನಿಮ್ಮ ಕೂಸು ಅಂತ ಹೇಳಿ ಅಕಾಡೆಮಿ ಏನ್ ಕ್ರಮ ತಗೊಳ್ತೀರಾ, ಹೇಗೆ
ಅಕಾಡೆಮಿಯವರು ಅದಕ್ಕೆ ಆಲ್ರೆಡಿ ಸಮಜಾಯಿಷಿಗಳನ್ನ ಕೊಟ್ಟಾಗಿದೆ ಸರ್. ಯಾರ್ಯಾರು ಕೊಟ್ಟಿದೀವಿ ಅಂತಕ್ಕಂಥ ಲಿಸ್ಟನ್ನು ಕೂಡ ಅಧ್ಯಕ್ಷರು ಕೊಟ್ಟಿದ್ದಾರೆ. ಕೆಲವರಿಗೆ ತಲುಪದೇ ಇರ್ಬೋದು, ಅದು ಅಚಾತುರ್ಯ ಅದು ಆಗಿದೆ, ಅದನ್ನು ಅವರಲ್ಲಿ ಹೇಳ್ಕೊಂಡಿದ್ದಾರೆ. ಪ್ರಾಯಶಃ ಅದು ನಾವು ಕೊಟ್ಟದ್ದು ಅಲ್ಲ,
ಹಾಂ, ಇಲ್ಲಿಂದ ನಾಲ್ಕನೇ ಹುಡುಗಿ.
ಅದನ್ನ ನೀವು ಪರಾಮರ್ಶಿಸ್ರಿ ಮೇಡಮ್.
ನಾಲ್ಕನೇ ಹುಡುಗಿ, ನಾಲ್ಕನೇ ಹುಡುಗಿ.
ಅಲ್ಲ, ಅದು ಆಗಿರೋದು ಅಚಾತುರ್ಯ ಅಂತ ನಮ್ಮ ಕಣ್ಣು ಕಾಣುತ್ತೆ. ಬೇಜವಾಬ್ದಾರಿ ಅಂತ ನೀವು ಅದನ್ನ ವ್ಯಾಖ್ಯಾನಿಸೋದಾದ್ರೆ left you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.